ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ Baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಧುನಿ ಪೂಜೆ ಎಲ್ಲಾ ಸಮಸ್ಯೆಗಳಿಗೆ ಒಂದೇ ದಾರಿ, ಪ್ರಯತ್ನಿಸಿ ಹಂಡ್ರೆಡ್ ಪರ್ಸೆಂಟ್ ಫಲ ಸಿಗುತ್ತೆ ಅಂತ ಇವತ್ತು ಸಾಯಿಯಪ್ಪ ನಮ್ಮೆಲ್ಲರಿಗೂ ಧುನಿ ಪೂಜೆ ಮೂಲಕ ನಮ್ಮ ಸಮಸ್ಯೆಗಳಿಗೆ ಒಂದು ದಾರಿನ ತೋರಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ಧುನಿ ಪೂಜೆ ಯಾವ ಥರ ಮಾಡಬೇಕು, ಮೊದಲು ಈ ಗುರುವಾರ ಅಂದರೆ ಬರೋ ಗುರುವಾರ ದಿನ ಎಲ್ಲರೂ ಕೂಡ ಧುನಿ ಪೂಜೆನ ಈ ರೀತಿ ಪ್ರಯತ್ನಿಸಿ. ಕೆಲವೊಬ್ಬರಿಗೆ ಅವ್ರವ್ರ ಊರಲ್ಲಿ Sai ಟೆಂಪಲ್ ಇಲ್ಲ ಅಂತ ಹೇಳ್ತಾ ಇರ್ತಾರೆ. Saibaba ಅವರ ಟೆಂಪಲ್ಲು ನಿಮ್ಮ ಊರಲ್ಲಿ ಇಲ್ಲ ಅಂದರೆ ಯಾವ ಥರ ಈ ಧುನಿ ಪೂಜೆ ನಾವು ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಅಂಥವ್ರು ದಯವಿಟ್ಟು ನಿಮಗೆ ಅಕ್ಕಪಕ್ಕ ಹಳ್ಳಿಗಳು ಇರುತ್ತಲ್ವಾ, ಇಲ್ಲ ಅಂದರೆ ನಿಮ್ಮ ಮನೆ ಅಂದರೆ ನಿಮ್ಮ ಊರು ಪಕ್ಕದಲ್ಲಿ ಯಾವುದಾದ್ರೂ ಟೌನ್ ಇದ್ದರೂ ಕೂಡ ಅಲ್ಲಿ ಸಾಯಿಯಪ್ಪ ಮಂದಿರ ಇದ್ದರೆ ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿ. ಯಾಕಂದರೆ ಧುನಿ ಅನ್ನೋದು ಸಾಯಿಯಪ್ಪ ಮಂದಿರದಲ್ಲಿ ಮಾತ್ರ ಇರುತ್ತೆ, ಎಲ್ಲ ಕಡೆ ಇರಲ್ಲ. ಅದಕ್ಕೆ ನೀವು Sai ಮಂದಿರಕ್ಕೆ ಹೋಗಬೇಕು, ಈ ಧುನಿ ಪೂಜೆ ಮಾಡಬೇಕು ಅಂದರೆ ಖಂಡಿತ Sai ಮಂದಿರದಲ್ಲೇ ನೀವು ಈ ಪೂಜೆನ ಮಾಡಬೇಕು. ಈ ಪೂಜೆ ಯಾವ ಥರ ಮಾಡಬೇಕು, ಯಾವಾಗ ಮಾಡಬೇಕು, ಏನು ಸಮಸ್ಯೆಗೆ ಮಾಡಬೇಕು ಅನ್ನೋದು ಇವಾಗ ಹೇಳ್ತೀನಿ. ಪ್ರತಿಯೊಬ್ಬರೂ ಕೂಡ ಎಲ್ಲರೂ ಎಲ್ಲರಿಗೂ ಒಂದೊಂದು ಸಮಸ್ಯೆ ಇರುತ್ತೆ. ಮೊದಲನೆಯದು ಆರ್ಥಿಕವಾಗಿ ಹಣದ ಸಮಸ್ಯೆಯಿಂದ ಎಲ್ಲ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಈ ಹಣದ ಸಮಸ್ಯೆ ಶಾಶ್ವತವಾಗಿ ಪರಿಷ್ಕಾರ ಸಿಕ್ಕಿದ್ರೆ ನಮ್ಮ ಮನೆಯಲ್ಲಿ ಏನು ಸಮಸ್ಯೆಗಳು ಬರಲ್ಲ ಅಂತ ಕೆಲವೊಬ್ಬರ ಮನಸ್ಸಿನಲ್ಲಿ ಇರುತ್ತೆ. ಆ ಸಮಸ್ಯೆ ಒಂದು ದೂರ ಆದರೆ ನಾವು ಚೆನ್ನಾಗಿರ್ತೀವಿ ಅಂತ. ಇನ್ನೊಂದು ಮುಖ್ಯವಾದಂಥದ್ದು ಹೇಳ್ತೀನಿ, ದುಡ್ಡಿದ್ರೆ ನಾವು ಆರಾಮಾಗಿರ್ತೀವಿ, ಸಂತೋಷವಾಗಿರ್ತೀವಿ ಅಂತ ಅನ್ಕೊಂತಾರೆ. ಅದು ತುಂಬ ತಪ್ಪು. ಯಾಕಂದರೆ ದುಡ್ಡೊಂದಿದ್ರೆ ಆಗುತ್ತಾ, ಆರೋಗ್ಯನೂ ಕೊಡಬೇಕಲ್ವಾ? ದೇವರು ಆರೋಗ್ಯ ಪರಿಪೂರ್ಣವಾಗಿ ನಮಗೆ ಕೊಟ್ರೇನೆ ಆಮೇಲೆ ಎಲ್ಲ ನಮಗೆ ಬರುತ್ತೆ. ಇನ್ನೊಂದು, ತಾಳ್ಮೆದಿಂದ ಪ್ರತಿಯೊಂದು ನಮ್ಮ ಜೀವನದಲ್ಲಿ ಏನೇನು ಬರ್ತಾ ಇರುತ್ತೋ ಏನೇನು ಹೋಗ್ತಾ ಇರುತ್ತೋ ಅದೆಲ್ಲ ನಾವು ಸಹಿಸ್ಕೊಂತ ಅನುಭವಿಸಬೇಕು. ಅಂದರೆ ಕೆಲವೊಬ್ಬರು ಮಾಡಿರೋವಂಥ ತಪ್ಪುಗಳು, ಕರ್ಮಗಳು ಇರುತ್ತಲ್ವ, ಈ ಜೀವನದಲ್ಲಿ ಈ ಜನ್ಮದಲ್ಲಿ ಮಾಡಿರುವಂಥ ಕರ್ಮಗಳ ಮೂಲಕ ಕೆಲವೊಬ್ಬರು ಅನುಭವಿಸ್ತಾ ಇರ್ತಾರೆ. ಇನ್ನು ಕೆಲವೊಬ್ಬರು ಇಂದಿನ ಜನ್ಮದಲ್ಲಿ ಮಾಡಿರುವಂಥ ಕರ್ಮಗಳ ಮೂಲಕ ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತಾರೆ. ಇಂಥ ಸಮಸ್ಯೆಗಳು ಶಾಶ್ವತವಾಗಿ ನಿಮ್ಮಿಂದ ದೂರ ಆಗಬೇಕು, ಸಾಯಿಯಪ್ಪ ಆಶೀರ್ವಾದ ಪರಿಪೂರ್ಣವಾಗಿ ನಮ್ಮ ಮೇಲೆ ಇರಬೇಕು ಅಂದರೆ ಈ ಪರಿಹಾರವನ್ನು ಮಾಡಿ. ಧುನಿ ಪೂಜೆ ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫಲ ಸಿಗುತ್ತೆ. ಮೊದಲನೆಯದು ನಿಮಗೆ ಬೇಕಾಗಿರೋದು ತಾಳ್ಮೆ, ಶ್ರದ್ಧೆ, ಸಬೂರಿಯಿಂದ ನೀವು ಮಾಡಬೇಕು.
ಮೇಯ್ನ್ ಸಾಯಿಯಪ್ಪ ಮೇಲೆ ನಂಬಿಕೆ ಇರಬೇಕು. ನಾನು ಇವತ್ತು ಈ ಕೆಲಸ ಮಾಡ್ತಾ ಇದ್ದೀನಿ, ಇದರಿಂದ ನನಗೆ ಹಂಡ್ರೆಡ್ ಪರ್ಸೆಂಟ್ ಫಲ ಸಿಗಬೇಕು ಅಂತ ನೀವು ಅನ್ಕೋಬೇಕು. ಪಾಸಿಟಿವ್ ಮೈಂಡ್ ಇಟ್ಕೋಬೇಕು. ಇಲ್ಲ ಆಗುತ್ತೋ ಇಲ್ವೋ ಅವ್ರು ಹೇಳಿದ್ದಾರೆ ನಾನು ಮಾಡಬೇಕು ನೋಡೋಣ ಅಂತ ಒಂದು ಟೆಸ್ಟ್ ಮಾಡೋದು, ಸುಮ್ಮ ಸುಮ್ಮನೆ ಮಾಡೋದು, ಮನಸ್ಫೂರ್ತಿವಾಗಿ ಮಾಡಿಲ್ಲ ಅಂದ್ರೂ ಕೂಡ ಅದು ಆಗಲ್ಲ. ನೀವು ತೃಪ್ತಿಯಾಗಿ ಮನಸ್ಫೂರ್ತಿವಾಗಿ ಶ್ರದ್ಧೆ ಭಕ್ತಿಯಿಂದ Sai ಮೇಲೆ ನಂಬಿಕೆ ಇಟ್ಕೊಂಡು ಮಾಡಿ, ಖಂಡಿತ ಆಗುತ್ತೆ. ಇವತ್ತಾಗಿಲ್ವಾ ನಾಳೆ ಆಗುತ್ತೆ ಅಂತ ನೀವು ಮನಸ್ಸಿನಲ್ಲಿ ಪಾಸಿಟಿವ್ ಮೈಂಡ್ ಇಟ್ಕೊಂಡು ಮಾಡಿ. ಸಾಯಿಯಪ್ಪ, ಇವತ್ತು ಈ ಧುನಿ ಪೂಜೆ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಒಂದು ಜಾಬ್ಗೋಸ್ಕರ. ಜಾಬ್ ಇಲ್ಲದೆ ನಾನು ನಮ್ಮ ಮನೆಯಲ್ಲಿ ತುಂಬ ಕಷ್ಟಪಡ್ತಾ ಇದ್ದೀನಿ. ಮುಖ್ಯವಾಗಿ ಹಣದ ಸಮಸ್ಯೆ. ಆ ಸಮಸ್ಯೆದಿಂದಾನೇ ಎಲ್ಲ ಸಮಸ್ಯೆಗಳು ಶುರುವಾಗ್ತಾ ಇದೆ. ಅನಾರೋಗ್ಯ ಸಮಸ್ಯೆ, ದೊಡ್ಡೋರಿದ್ದಾರೆ ಮನೆಯಲ್ಲಿ, ಅವ್ರನ್ನೂ ನೋಡ್ಕೋಬೇಕು. ಮೊದಲು ನನಗೆ ಜಾಬ್ ಕೊಡಪ್ಪ ಅಂತ ಕೆಲವೊಬ್ರು ಇರ್ತಾರೆ. ಕೆಲವೊಬ್ರಿಗೆ ಸಂತಾನ ಪ್ರಾಪ್ತಿ ಇರಲ್ಲ, ಅಂದರೆ ಮಕ್ಕಳಿಗೋಸ್ಕರ ಕಾಯ್ತಾ ಇರ್ತಾರೆ ತಾಯಂದರು. ಅವರು ಎಷ್ಟೋ ತಿಂಗಳಿಂದ ಎಲ್ಲರ ಹತ್ರನೂ ಹನ್ಸ್ಕೊಂಡು ಹನ್ಸ್ಕೊಂಡು ಸಾಕಾಗ್ಬಿಟ್ಟು ದೇವ್ರನ್ನ ತುಂಬ ಹೊತ್ತು ಕೇಳ್ತಾ ಇರ್ತಾರೆ, ತುಂಬ ಸತಿ ಕೇಳ್ತಾ ಇರ್ತಾರೆ, ನಾನು Shirdi ಗೆ ಬರ್ತೀನಿ, ನೀವು ಹೇಳಿದ್ದೆಲ್ಲ ನಾನು ಮಾಡ್ತೀನಿ ಅಂದರೂ ಕೂಡ ದೇವರು ಯಾವುದೇ ಕಾರಣಕ್ಕೂ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವ್ರಿಗೆ ಸಂತಾನ ಪ್ರಾಪ್ತಿ ಇರಲ್ಲ. ಅಂಥವರು ಕೂಡ ಧುನಿ ಪೂಜೆ ಮಾಡಿ ಮನಸ್ಫೂರ್ತಿವಾಗಿ ಒಂದು ಕೆಲಸವನ್ನು ಮಾಡಿ. ಈ ಪೂಜೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫಲ ಅನ್ನೋದು ಸಿಗುತ್ತೆ. ಪ್ರತಿ ವಾರ ಧುನಿ ಪೂಜೆ ಮಾಡಬೇಕು ಅಂದರೆ ನೀವು Sai ಸಚ್ಚರಿತ್ರ ಬುಕ್ಕನ್ನ ತಗೊಂಡು ಹೋಗಬೇಕು ದೇವಸ್ಥಾನಕ್ಕೆ. ನಿಮ್ಮ ಮನೆಯಲ್ಲಿ ನಾರ್ಮಲ್ ಆಗಿ ಸಾಯಿಯಪ್ಪ ಆಶೀರ್ವಾದ ತಗೊಂಡು ಸಾಯಿಯಪ್ಪಗೆ ಪೂಜೆ ಮಾಡಿಬಿಟ್ಟು ಅವ್ರಿಗೆ ನೈವೇದ್ಯ ಇಟ್ಟು ಆಮೇಲೆ ನೀವು ಯಾವ ಥರ ಗುರುವಾರ ಗುರುವಾರ ಸಾಯಿಯಪ್ಪ ಆರಾಧನೆ ಮಾಡ್ತೀರೋ ಅದೇ ಥರ ಮಾಡಿ. ಪ್ರತ್ಯೇಕವಾಗಿ ನಾನು ಇದನ್ನು ಮಾಡಿ ಅಂತ ಹೇಳಲ್ಲ, ಸಾಯಿಯಪ್ಪ ಕೂಡ ಕೇಳಲ್ಲ. ಈ ಥರನೇ ಮಾಡಬೇಕು, ನನಗೆ ನನಗೆ ಹಾಲು ಬೇಕು, ನೈವೇದ್ಯಗೆ ಇದು ಬೇಕು, ಅದು ಕೊಡಿ, ಈ ಥರ ಪೂಜೆ ಮಾಡಿ ಅಂತ ಸಾಯಿಯಪ್ಪ ಏನೂ ಹೇಳಲ್ಲ. ಮನಸ್ಫೂರ್ತಿವಾಗಿ ನಿನಗೆ ಇಷ್ಟ ಬಂದಂಗೆ ಸಾಯಿಯಪ್ಪ ಆರಾಧನೆ ಮಾಡಬೇಕು. ಆಮೇಲೆ ನೀವು ತೃಪ್ತಿಯಾಗಿ ಸಾಯಿಯಪ್ಪ ಆರಾಧನೆ ಮಾಡಬೇಕು. ಸಾಯಿಯಪ್ಪ ಪಾದಗಳ ಮುಂದೆ ನೀವು ಇರಬೇಕು, ಅಂದರೆ ಮನಸ್ಸನ್ನು ಅರ್ಪಿಸಬೇಕು ಅವ್ರಿಗೆ. ಸೊ ಸ್ವಲ್ಪ ಹೊತ್ತು ಅಂದರೆ ಗುರುವಾರ ದಿನ ನೀವು Sai ಸಚ್ಚರಿತ್ರವನ್ನು ತಗೊಂಡು ಹೋಗಿ ಶಾಂತವಾಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಪಾರಾಯಣೆ ಮಾಡಿ. ದೇವಸ್ಥಾನದಲ್ಲಿ ಕುತ್ಕೊಂಡು ಮಾಡಿದ್ರೆ ನಿಮ್ಮ ಮನಸ್ಸು ಖಂಡಿತ ಸಾಯಿಯಪ್ಪ ಪಾದಗಳ ಮುಂದೆ ಹೋಗುತ್ತೆ, ಕುತ್ಕೊಳ್ಳುತ್ತೆ. ಸಾಯಿಯಪ್ಪ ಕಣ್ಣು ನಮ್ಮ ಮೇಲೆ ಬೀಳುತ್ತೆ, ಸಾಯಿಯಪ್ಪ ಆಶೀರ್ವಾದ ನಮಗೆ ಬೇಗ ಸಿಗುತ್ತೆ. ಅಲ್ಲಿ ಕುತ್ಕೊಂಡು ನೀವು ಪಾರಾಯಣ ಮಾಡಿದ ನಂತರ ಧುನಿ ಪೂಜೆ ಮಾಡಬೇಕು. ಧುನಿ ಪೂಜೆ ಹೆಂಗೆ ಮಾಡಬೇಕು ಅಂದರೆ, ಮೊದಲು ಧುನಿ ಹತ್ರ ಹೋಗ್ಬಿಟ್ಟು ದೀಪಾರಾಧನೆ ಮಾಡಬೇಕು. ಆಮೇಲೆ ಸಂಕಲ್ಪನೆ ಹೇಳ್ಕೊಳ್ಳಿ. ನಂತರ ತೆಂಗಿನಕಾಯಿ ತಗೊಂಡು ಹೋಗಿ ಆ ಧುನಿದಲ್ಲಿ ಅರ್ಪಿಸಬೇಕು. ನಂತರ ನಿಮ್ಮ ಸಂಕಲ್ಪನೆ ಏನಿದೆಯೋ ಅದು ಸಾಯಿಯಪ್ಪ ಮುಂದೆ ಹೇಳ್ಕೊಳ್ಳಿ. ಧುನಿ ಮುಂದೆ ಕೂತ್ಕೊಂಡು ಆರಾಧನೆ ಮಾಡಿ ಸ್ವಲ್ಪ ಹೊತ್ತು ನಿಮ್ಮ ಸಂಕಲ್ಪನೆ ಹೇಳ್ಕೊಳ್ಳಿ, ನಿಮ್ಮ ಕಷ್ಟನ ಹೇಳ್ಕೊಳ್ಳಿ. ನಂತರ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಆ ಮಂತ್ರ ಎಲ್ಲರಿಗೂ ಗೊತ್ತು, ಧುನಿ ಹತ್ರನೇ ಹೇಳ್ಕೋಬೇಕು ಅದನ್ನ. ಆ ಮಂತ್ರವನ್ನು ಹೇಳುತ್ತಾ ಒಂಬತ್ತು ಬಾರಿ ಸುತ್ತಬೇಕು. ಆ ಮಂತ್ರ ಈಗ ಹೇಳ್ತೀನಿ, ಸ್ಕ್ರೀನ್ ಮೇಲೆ ಕೂಡ ಕೊಡ್ತೀನಿ. ಪರಮಂ ಪವಿತ್ರಂ Baba ವಿಭೂತಿಂ ಪರಮಂ ವಿಚಿತ್ರಂ ಲೀಲಾ ವಿಭೂತಿಂ ಪರಮಾರ್ಥ ಇಷ್ಟಾರ್ಥ ಮೋಕ್ಷ ಪ್ರದಾತಂ Baba ವಿಭೂತಿಂ ಇದಮಾಶ್ರಯೇ. ಈ ಶ್ಲೋಕವನ್ನು ಒಂಬತ್ತು ಬಾರಿ ಹೇಳ್ಕೊಂತ ಒಂಬತ್ತು ಸುತ್ತು ಸುತ್ಕೋಬೇಕು. ನಂತರ Sai ಆಶೀರ್ವಾದ ತಗೊಂಡು ಸ್ವಲ್ಪ ಹೊತ್ತು Sai ಮಂದಿರದಲ್ಲಿ ಕುತ್ಕೊಂಡು ಮತ್ತೆ ವಾಪಸ್ ಬನ್ನಿ. ಅಲ್ಲಿ ಯಾರಾದರೂ ಭಿಕ್ಷುಕರು ಇದ್ದರೆ ದಯವಿಟ್ಟು ಅವ್ರಿಗೆ ಸ್ವಲ್ಪ ಏನಾದರೂ ಕೊಡಿ. ನಿಮ್ಮಿಂದ, ನಿಮ್ಮ ಕೈಯಿಂದ ಏನಾಗುತ್ತೋ ಅದನ್ನು ಅವ್ರ ಕೈಗೆ ಕೊಟ್ಟು ಬನ್ನಿ. ಈ ಥರ ನೀವು ಐದು ವಾರ ಮಾಡಬೇಕು. ಖಂಡಿತ ಮೂರು ಬೇಡ, ಐದು ಖಂಡಿತ ಮಾಡಿ. ಐದು ವಾರನೂ ಪ್ರತಿ ವಾರ ನೀವು ತೆಂಗಿನಕಾಯಿ ತಗೊಂಡು ಹೋಗಿ ಅಲ್ಲಿ ಧುನಿಗೆ ಅರ್ಪಿಸಬೇಕು. ಈ ಥರ ಪ್ರಯತ್ನಿಸಿ. ಪ್ರತಿ ವಾರ ನೀವು ಒಂದು ವಾರ ಸ್ಕಿಪ್ ಆದರೂ ಕೂಡ ನಡೆಯುತ್ತೆ, ನೆಕ್ಸ್ಟ್ ವಾರ ನೀವು ಕಂಟಿನ್ಯೂ ಮಾಡ್ಬೋದು. ಒಟ್ಟಿನಲ್ಲಿ ಐದು ವಾರ ಆಗಬೇಕು. ಪ್ರತಿ ವಾರ ಕೂಡ Sai ಸಚ್ಚರಿತ್ರವನ್ನು ತಗೊಂಡು ಹೋಗಿ ಒಂದು ಎರಡು ಅಧ್ಯಾಯಗಳು ಪಾರಾಯಣ ಮಾಡಿಕೊಂಡು ಬನ್ನಿ. ಆ ಅಧ್ಯಾಯಗಳು ಪಾರಾಯಣ ಮಾಡೋವಾಗ ಆ ಕಡೆ ಈ ಕಡೆ ನೋಡಕ್ಕೆ ಹೋಗಬೇಡಿ, ಯಾರನ್ನ ನೋಡಕ್ಕೆ ಹೋಗಬೇಡಿ. ಮೊದಲು ಆ ಸಚ್ಚರಿತ್ರದಲ್ಲಿ ಆ ಅಧ್ಯಾಯದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅನ್ನೋದು ತಿಳ್ಕೊಳ್ಳಿ. ಪೂರ್ತಿ ಅರ್ಥ ಮಾಡಿಕೊಂಡು ಆಮೇಲೆ ನಿಮ್ಮ ಮನಸ್ಸಿನಲ್ಲಿ ಇರೋ ಸಂಕಲ್ಪನೆ ಹೇಳ್ಕೊತ ಪೂಜೆ ಮಾಡಿಕೊಂಡು ವಾಪಸ್ ಬನ್ನಿ. ಅದು ಸಾಕು, ಇಷ್ಟೇ ಸಾಕು. ಆಮೇಲೆ ಆ ಗುರುವಾರ ದಿನ ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ. ಅದು ಭಿಕ್ಷುಕರಿಗೆ ಸಹಾಯ ಮಾಡೋದು ಅಥವಾ ಯಾರಿಗಾದ್ರೂ ಚಿಕ್ಕ ಮಕ್ಕಳಿಗೆ ಸಹಾಯ ಮಾಡೋದು, ಆ ಥರ ಏನಾದರೂ ಒಳ್ಳೆಯ ಕೆಲಸಗಳು ಮಾಡಿ, ಅಷ್ಟು ಸಾಕು. ಸಾಯಿಯಪ್ಪಗೆ ಇನ್ನೇನು ಬೇಡ. ನೀವು ಇಷ್ಟವಾಗಿ ಏನಾದರೂ ಮಾಡಿದ್ರೆ ಅದು ಖಂಡಿತ ವಾಪಸ್ ಕೊಡ್ತಾರೆ ಸಾಯಿಯಪ್ಪ. ಇದು ಇಷ್ಟ ಆಯಿತು ಅಂದರೆ ಈ ಗುರುವಾರ, ಬರೋ ಗುರುವಾರ ಪ್ರಯತ್ನಿಸಿ. ಎಲ್ಲರಿಗೂ ಈ ವಿಡಿಯೋನ ಹಂಚಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.